Hi, welcome to live. ಶುಭ ಮಧ್ಯಾಹ್ನ. ಯಾರದು? ಸಪೋರ್ಟಿಂಗ್ ಮೆಸೇಜ್ ಹಾಕಿ, ಹೈಡಲ್ಲಿರಬೇಡಿ. ಊಟ ಆಯಿತಾ? ಊಟ ಆಯಿತಾ? Support. Hi, welcome to live. ಶುಭ ಮಧ್ಯಾಹ್ನ. ಯಾರದು? ಊಟ ಆಯಿತಾ? ಹೈಡಲ್ಲಿರಬೇಡಿ, ಸಪೋರ್ಟಿಂಗ್ ಮೆಸೇಜ್ ಹಾಕಿ. Hi, welcome to live. ಶುಭ ಮಧ್ಯಾಹ್ನ. 3 ಮೆಂಬರ್ ಇದ್ದೀರಾ, ಹೈಡಲ್ಲಿರಬೇಡಿ, ಸಪೋರ್ಟಿಂಗ್ ಮೆಸೇಜ್ ಹಾಕಿ. ಯಾರದು? ಊಟ ಆಯಿತಾ?
ಕೌಶಿಕ್ ಹಾಯ್ ಅಂತ ಬಂದರು. ಹಾಯ್, welcome to live, ಶುಭ ಮಧ್ಯಾಹ್ನ. ಪಾಲಾಕ್ಷ, ಎಲ್ಲಿಂದ ನೀವು ಅಂತ ಕೇಳ್ತಿದ್ದೀರಿ. ನಾವು ಕರ್ನಾಟಕದಿಂದ. ಊಟ ಆಯಿತಾ? Welcome to live, ಶುಭ ಮಧ್ಯಾಹ್ನ. ಊಟ ಆಯಿತಾ ಕೌಶಿಕ್ ಅವ್ರದ್ದು? ಊಟ ಆಯಿತಾ? ಪಾಲಾಕ್ಷ ಅವ್ರದ್ದು ಊಟ ಆಯಿತಾ? Thank you supporting message ಹಾಕಿದ್ದಕ್ಕೆ. 13 ಜನ ಇದ್ದೀರಾ. Thank you like ಕೊಟ್ಟೋದಕ್ಕೆ. ನಾವು ದಕ್ಷಿಣ ಕನ್ನಡ. ಲೈಕ್ ಕೊಟ್ಟೆ ಮೇಡಮ್, thank you. ನಾವು ದಕ್ಷಿಣ ಕನ್ನಡದವರು. 11 ಜನ ಇದ್ದೀರಾ, ಹೈಡಲ್ಲಿರಬೇಡಿ, ಸಪೋರ್ಟಿಂಗ್ ಮೆಸೇಜ್ ಹಾಕಿ. 8 ಜನ ಇದ್ದೀರಾ, ಯಾರದು? ಸಪೋರ್ಟಿಂಗ್ ಮೆಸೇಜ್ ಹಾಕಿ. ಶುಭ ಮಧ್ಯಾಹ್ನ. ನೀವು ಉತ್ತರ ಕರ್ನಾಟಕವಾ? ನಮ್ಮದು ದಕ್ಷಿಣ ಕನ್ನಡ. ನಿಮ್ಮದೇ ಯಾವ ಊರು ಪಾಲಾಕ್ಷ ಅವರೇ? ಆರ್ಮಿ ಅಂತ ಹಾಕೊಂಡಿದ್ದೀರಿ ನೀವು, ಆರ್ಮಿಯಾ? ಗದಗ್, ಹೌದಾ? ನೀವೆಂತ ಸೈನಿಕನಾ? ಹೌದಾ?
ನಾವು ಹೌಸ್ ವೈಫ್. ಎಸ್ ಅಂತ ಹಾಕಿದ್ದೀರಿ. ನಾವು ಹೌಸ್ ವೈಫ್ ಪಾಲಾಕ್ಷ ಅವರೇ. ಸಪೋರ್ಟ್ ಮಾಡ್ತಾ ಇರೋದಕ್ಕೆ thank you. ನಿಮ್ಮದು ಚಾನಲ್ ಇದೆಯಾ ಫಾಲಾಕ್ಷ ಅವರೇ? ಚಾನಲ್ ಇದ್ದರೆ ನಮ್ಮ ಚಾನಲ್ಗೆ ಸಬ್ ಕೊಡಿ, ನಾವು ರಿಟರ್ನ್ ಕೊಡ್ತೀವಿ. ಏನು ಇಷ್ಟ ಆದರೆ ಅಂದರೆ. ರಮ್ಯಾ ಸಿಸ್ ಹಾಯ್ ಅಂತ ಬಂದರು. ಗಿಫ್ಟ್ ಕೊಡೆಯಾ? ಕೊಡಿ ಅಂತ ಕೇಳಿ, ಅದೇನದು ಭಾಷೆ ಕೊಡೆನಾ? ತಾಮ್ರೆಲ್ಲ.